7 ಗಂಟೆಗೆ ಸ್ಟಾರ್ಟ್ ಆಕಿತ್ತು ರೀ, 6:30 ಮುಗಿತಿತ್ತು ರೀ ನಮ್ಮ ಡ್ಯೂಟಿ. ಈ 3 ತಿಂಗಳಾತು ರೀ ನಾ ಅವ್ರ ಜೋಡಿ ಡ್ಯೂಟಿ ಮಾಡಾಕುಂತ್ರಿ. ಇದು ಮಾರ್ಚ್ ಇದು ನಡಕ್ಕೆ ಒಮ್ಮೆ ಡ್ಯೂಟಿ ಮಾಡುವಾಗ ಇಳ್ದು ಹೋಗಿದ್ದು ರೀ. ಅಂದ್ರೆ 20 ದಿವಸ ಆತು ರೀ ಅವ್ರು ಡ್ಯೂಟಿ ಮಾಡುವಾಗನ ಬ್ಯಾಕ್ ಪೇನ್ ಬಂದೈತಿ, ನನಗೆ ಆಗವಲ್ತು ಅಂತೇಳಿ ಇಳ್ದು ಹೋಗಿದ್ರು. ಇಳ್ದು ಹೋಗಿ ಆಮೇಲೆ ಡ್ಯೂಟಿಗೆ ಬಂದಿಲ್ಲ ರೀ ಅವರು. 15 ದಿವ್ಸ ಡ್ಯೂಟಿಗೆ ಬರಲಿಲ್ಲ. ಟ್ರೀಟ್ಮೆಂಟು ತೊಗೊಳತ್ತೀನಿ ಒಂದು ಕಡೆ, ಒಂದು ವಾರ ಬಾ ಅಂತ ಹೇಳ್ಯಾರವ. ಮತ್ತು ರಜಾನು ಏನು ಮಾಡಲಿ ಅಂದ್ರೆ not recommend ಇದ್ರಾಗ ನಾನ್ ಆಟೋದಾಗ ಹಾಕಿರಿ ಅಂತ ಹೇಳಿದ್ದೆ ರೀ. ಅವ್ರು ನಾನ್ ಆಟೋದಾಗ ಹಾಕಿದ್ರು. ಇವರು ಲೀವ್ ಇಟ್ಟಾರ ರೀ, ಎಲ್ಲಿ ಇಟ್ಟಾರ ರೀ, ಎಲ್ಲಿ ಇಟ್ಟಿದ್ದನ್ನು ಅವರು ಮತ್ತು ಸರು not recommend ಮಾಡ್ಯಾರ ರೀ. ಆಮೇಲೆ ಮುಂದೆ ಆಬ್ಸೆಂಟ್ ಹಾಕಿದಾರೆ ರೀ. ಎಷ್ಟು 6 ದಿವ್ಸ ಆಬ್ಸೆಂಟ್ ಹಾಕಿದಾರೆ. ಅದು ಅವಾಗೂ ಹೇಳಿದ್ರು ಅವ್ರು ನನಗೆ ಫೋನ್ ಮಾಡಿ ರೀ. ಮತ್ತು 6 ಆಬ್ಸೆಂಟ್ ಹಾಕಿದಾರು, ಹೊಳ್ಳಿ ಡ್ಯೂಟಿ ಬಾ ಅನ್ನತ್ತಾರ ನನಗೆ, ಮತ್ತು ಇಲ್ಲಾಂದ್ರೆ ರಿಪೋರ್ಟ್ ಹೋಕೈತಿ ನೋಡು ಅಂತ ಅಂದ್ರು ರೀ. ಹಂಗೆ ಆಯ್ತಪ್ಪ ಬಂದು ಮಾಡೋಗಂದು. ಮತ್ತು ಜನ್ರಲ್ಲಿಗೆ ಮಾತ್ರ ಬಂದಿಲ್ಲ ರೀ. ಅವಾಗ ಮಧ್ಯಾಹ್ನ ಇಲ್ಲ ಬೆಳಿಗ್ಗೆ ಅಷ್ಟೇ ಒಂದು 4-5 ತಾಸು ಬಂದು ಡ್ಯೂಟಿ ಮಾಡಿ ಹೋಗ್ಯಾರ ರೀ ಅವ್ರು.
ಹ್ಞೂ.
ಇನ್ನು ನನಗೆ ತ್ರಾಸು ಆಗತೈತಿ, ಮಾಡೋಕೆ ಆಗವಲ್ತವ ಡ್ಯೂಟಿ ಅಂತ ಹೇಳ್ಯಾರ ರೀ.
ಹ್ಞೂ.
ಮತ್ತು ನಿನ್ನೆ ಅವ್ರದ್ದು ನಂಬರ್ ಜಗ್ಗಿದ್ರು ರೀ.
ಹ್ಞೂ.
ಮತ್ತು ನಾನು ಬರುವುದಿಲ್ಲ ಬೆಳಿಗ್ಗೆ ಅಂತ ಫೋನ್ ಮಾಡಿ ಹೇಳಿದ್ರು ರೀ ಅವ್ರು. ನಾ ಬೇರೆದವ್ರ ಡ್ರೈವರ್ನ ತೊಗೊಂಡು ಹೋಗೀನಿ ರೀ ನಿನ್ನೆ. ಇವತ್ತು ನಂದು ಲೀವ್ ಐತ್ರಿ, ನಾ ಲೀವ್ ಹಾಕೀನಿ.
ಹ್ಞೂ.
ಅವ್ರು ಬೇರೆದವ್ರನ್ನ ಕಂಡಕ್ಟ್ರನ್ನ ಹಚ್ಚಿದಾರೆ ರೀ. ಆ ಡ್ರೈವರಿಗೆ ಅವ್ರದ್ದು ಹಚ್ಚಾರ ರೀ.
ಹ್ಞೂ.
ಜನ್ರಲ್ ಡ್ಯೂಟಿ ಆಗೋದಿಲ್ಲ ಅಂತ ಹೇಳಾಕತ್ತಿದ್ರು ರೀ ಅವ್ರು ನನಗೆ.
ಹ್ಞೂ.
ಬ್ಯಾಕ್ ಪೇನ್ ಭಾಳ ಬರತೈತಿ, ಅದು ಎಕ್ಸ್ರೇದು ಮಾಡ್ಸಿದಾರೆ ರೀ. ಮತ್ತು ಅದಕ್ಕೆ ಒಂದು 2-3 ಕಡೆ ಎಲುಬು ಸ್ವಲ್ಪ ಬಿಟ್ಟೈತೆ ಅಂತ ಹೇಳ್ಯಾರ ರೀ. ನರ ಸ್ವಲ್ಪ ಬಾವು ಬಂದೈತೆ ಅಂತ್ರಿ ಅವ್ರು. ಅವ್ರಿಗೆ ಕುಂದ್ರಾನ ಆಗವಲ್ತಾಗಿತ್ತು ರೀ ಡ್ಯೂಟಿಗೆ.
ಹ್ಞೂ.
ರಜಾನು ಸ್ಯಾಂಕ್ಷನ್ ಆಗೈತಂತೆ ರೀ. 10 ದಿವ್ಸ ನಿನ್ನೆ ಫೋನ್ ಮಾಡಿ ಹೇಳಿದ್ರು ರೀ, 10 ದಿವ್ಸ ರಜಾ ಸ್ಯಾಂಕ್ಷನ್ ಮಾಡ್ಯಾರವ, ಮತ್ತು ಇನ್ನೊಂದು 2 ಆಬ್ಸೆಂಟ್ ಅದಾವೆ, ಏನು ಮಾಡಲಿ ಅಂತಂದು.
ಹ್ಞೂ.
ಅವನು ಮಾಡ್ತಾರೆ ತಗೋ ಅಣ್ಣ ಅಂತ ಹೇಳೇನಿ ರೀ.
ಹ್ಞೂ. ಹ್ಞೂ.
ಅಷ್ಟೇ ರೀ. ನಿನ್ನೆ ಫೋನ್ ಮಾಡಿದ್ದು ಅಷ್ಟೇ ರೀ. ಮತ್ತು ಇವತ್ತು ಬೆಳಗ್ಗೆ ನನಗೆ ಬರ್ತೀನಿ ಬಿಡ್ತೀನಿ ಅಂತ ಏನೂ ಫೋನ್ ಮಾಡಿಲ್ಲ ರೀ ಅವರು.
ಹ್ಞೂ. ನಿಮ್ಮದು.
ನಾನು ರಜಾ ಇದ್ದಿದ್ದು ಅವ್ರಿಗೆ ಗೊತ್ತೇ ಇಲ್ಲ ರೀ.
ಹಾಂ.
ಹಾಂ, ಅವ್ರು ಕೇಳ್ತಿದ್ರು ರೀ ನನಗೆ.
ಹಾಂ.
ಮತ್ತು ಬೆಳಗ್ಗೆ ನಾ ಬರೋದಿತ್ತಂದ್ರೆ ಕೇಳ್ತಿದ್ರು ರೀ, ನಾ ಬರ್ತೀಯನ್ವ ನೀವು ಅಲ್ಲೇ ರಜಾ ಅದೇನಂತ ಏನೂ ಫೋನ್ ಮಾಡೇ ಇಲ್ಲ ರೀ ಇವತ್ತು.
ಹ್ಞೂ. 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 ಅಲ್ಲ, ಈಗ ಅವರು ಕಾಂಬ್ಳೆ ಅವ್ರು ಹೇಳ್ತಿರೋದು ರಜಾ ಕೊಡ್ತಿರ್ಲಿಲ್ಲ, ಏನೋ 10-15 ದಿನ ಕೊಟ್ಟಿದ್ದನ್ನ ಆಬ್ಸೆಂಟ್ ಮಾಡಿದ್ರು ಅವನು.
ಹಾಂ, ಅದು ಸ್ಟಾರ್ಟಿಂಗ್ ಆಬ್ಸೆಂಟ್ ಇಟ್ಟಿದ್ರು ರೀ.
ಹಾಂ.
ಆಮೇಲೆ ನಿನ್ನೆ ರಜಾ ರೆಕಮೆಂಡ್ ಮಾಡಿದಾರೆ ರೀ.
ಹ್ಞೂ.
10 ದಿವ್ಸ ರೆಕಮೆಂಡ್ ಮಾಡಿದಾರೆ ಅಂತ ಹೇಳಿದ್ರು ರೀ. ಅವರೇ ಹೇಳಿದ್ರು ರೀ ಮಾಡಿದಾರೆ ಮತ್ತು.
ಹ್ಞೂ. ಹ್ಞೂ.
ಆದ್ರೆ ಜನ್ರಲ್ ಡ್ಯೂಟಿ ನನ್ಗೆ ಆಗಂಗಿಲ್ವಾ ಅಂತ ಹೇಳಿದ್ರು ರೀ ಅವ್ರು.
ಹ್ಞೂ. ಹ್ಞೂ. ಹ್ಞೂ.
ಇವ್ರು ಜನ್ರಲ್ಲಿಗೆ ಹಚ್ಚಿದ್ರು ರೀ ನಂಬರ್.
ಹ್ಞೂ.
ಮತ್ತು ನಿನ್ನೆ ಬೆಳಗ್ಗೆ ಬರ್ದ್ಬಿಟ್ಟು ಮಧ್ಯಾಹ್ನ ಬಂದು ಡ್ಯೂಟಿ ಮಾಡೇ ಹೋಗ್ಯಾರ ರೀ.
ಹ್ಞೂ.
ಮತ್ತು ಇವತ್ತು ಅದೇ ಡ್ಯೂಟಿಗೆ ಹಚ್ಚಿದಾರೆ, ಬೆಳಗ್ಗೆ ಬಂದಾರೆ ಬರೋ ಹಂಗೆ.
ಹ್ಞೂ. ಓಕೆ, ನಿಮ್ಮ ಹೆಸರಮ್ಮ?
ಸವಿತಾ ರೀ.